ನಮಸ್ಕಾರ ರೀಪಾ ಎಲ್ಲರಿಗೂ. ಭಾರತ ದೇಶದಾಗ ಚುನಾವಣೆಗಳು ಮುಗಿದು ರೀ. ಚುನಾವಣೆ ಗದ್ದಲ ತಿಂಗಳದಿಂದ ಬಹಳಷ್ಟು ಜನ ಚಿಂತಾಕ್ರಾಂತರಾಗಿದ್ದರು, ಏನಾಗತೈತಿ ಏನಾಗತೈತಿ ಅಂಥೇಳಿ. ಆದ್ರೆ ಶಾಂತ ಆಗೈತಿ. ಸರ್ವ ಜಾತಿ ಜನಾಂಗದವರು ಒಂದಾಗಿ ಶಾಂತಿಯಿಂದ ಸಹಬಾಳ್ವೆಯಿಂದ ಬದುಕ್ರಿ ಅಂತೇಳಿ ಮತದಾರ ಪ್ರಭು ಸಂದೇಶ ಕೊಟ್ಟಾನ, ಆದೇಶ ಕೊಟ್ಟಾನ. ಈಗಾದರೂ ಭಕ್ತರು ವಿಚಾರ ಮಾಡಬೇಕು. ಇನ್ನು ನಾನು ಅದರ ಬಗ್ಗೆ ಒಂದು ವಿವರವಾದ ವಿಡಿಯೋವನ್ನು ಮಾಡ್ತೀನಿ. ಈಗ ನಾ ಏನು ತಗೊಂಡು ಬಂದೀನಿ ಸುದ್ದಿ ಅಂದ್ರೆ, ಪ್ರಿಯಾಂಕಾ ಜಾರಕಿಹೊಳಿ ಹೆಂಗ ಗೆದ್ದಳು, ಮೃಣಾಲ ಹೆಬ್ಬಾಳ್ಕರ್ ಹೆಂಗ ಸೋತ, ಜಗದೀಶ ಶೆಟ್ಟರ ಸಾಹೇಬರು ಹೆಂಗ ಗೆದ್ರು. ಈ ಮೂರು ಪ್ರಶ್ನೆ ನಿಮ್ಮ ತಲೆಯಾಗ ಕಾಡಾಕತ್ತಿರ್ಬೇಕು. ಅದರ ಬಗ್ಗೆ ವಿವರಣೆ ಕೊಡ್ಬೇಕಿರಲ್ಲ. ಯಾರ್ಯಾರೋ ಏನೇನೋ ಹೇಳ್ತಾರ ಅದ್ರ ವಿವರಣೆ, ಆದ್ರೆ ಸತ್ಯ ಖಚಿತ ನಿಖರವಾದ ಮಾಹಿತಿ ಇದೇ ಕಡಕ ಜವಾರಿ ಕಾಕ ಹುಟ್ಟಿದ ಜಿಲ್ಲೆಯಿಂದಲೇ ಸಮೀಕ್ಷೆ ಮಾಡಿ ಈಗ ನಿಮ್ಮ ಮುಂದೆ ಇಡಾಕತ್ತೀನಿ. ಪ್ರಿಯಾಂಕಾ ಜಾರಕಿಹೊಳಿ ಗೆದ್ದಳು ಹೆಂಗೆ? ಪ್ರಿಯಾಂಕಾ ಜಾರಕಿಹೊಳಿ ಟಿಕೆಟ್ ಬೇಡ ಬೇಡ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡದವ್ರಿಗೆ ಹೇಳಿದರೂ ಸಹಿತ ಜಿದ್ದಿಗೆ ಬಿದ್ದು ಒಬ್ಬರು ಅಲ್ಲಿ ಟಿಕೆಟ್ ಕೊಡಿಸಿದ್ರು. ಅಂದ್ರೆ ನಾವಿಲ್ಲಿ ನಿಂದಿರ್ತೇವೆ ಅಂದರು. ಅದು ನಿಮಗೆ ಗೊತ್ತ, ಅಷ್ಟ ತಿಳ್ಕೊರಿ. ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಟಿಕೆಟ್ ಅನೌನ್ಸ್ ಆದ ತಕ್ಷಣ ಕೆಲವು ಜನ ಜಾರಕಿಹೊಳಿ ವಿರೋಧಿ ಜನ ಅಲರ್ಟ್ ಆದರು. ಇದೇನಪ್ಪ ಇನ್ನು ಈ ಸಾಮ್ರಾಜ್ಯದ ಬೇರುಗಳು ಈ ಕಡೆ, ಸಾಮ್ರಾಜ್ಯದ ಬೇರುಗಳು ಸಮಾಜ ಚಟುವಟಿಕೆಯ ಬೇರುಗಳು ಅಂತ ಹೇಳಿ ತಿಳ್ಕೊಲಿಲ್ಲ. ನಮ್ಮದು ಎಲ್ಲಿ ಇನ್ನು ಹೋಗುತ್ತೈತಿ ಪವರ, ನಾವೇನೇನೋ ಮಾಡ್ತಿರ್ತೀವ್ರಲ್ಲ, ಪಾಳೆಗಾರಿಕೆ ವ್ಯವಹಾರಗಳು, ಆ ನೋವು ಮಾಡುವಂಥ ಜನರನ್ನು ಮತ್ತಷ್ಟು ನೋವು ಮಾಡುವಂಥ ಆ ಘಟನೆಗಳಿಂದ ಬರುವಂಥ ನಮ್ಮ ಸಂಪನ್ಮೂಲ ಇನ್ನು ಈ ಸಾಮ್ರಾಜ್ಯದ ಕೈಯಲ್ಲಿ ಹೋಗತೈತೆ ಅಂತ ತಿಳಿದು ಒಳಗಿಂದೊಳಗ ವಿರೋಧ ಮಾಡಕ್ಕೆ ತಯಾರು ಮಾಡಿದ್ರಿ. ವಿರೋಧ ಮಾಡೋದು ಅಂದ್ರೆ ಹೆಂಗ್ರಿ, ಆ ಥರ ಪ್ರಮುಖ ಶಾಸಕರು ಶಾಮೀಲಾದ್ರೆ ಆ ಶಾಸಕರು ಕೈ ಕಟ್ಟಿ ಕೂತ್ರ ಮುಂದೆ ಬರೋದು ಸತೀಶ್ ಜಾರಕಿಹೊಳಿ ಅವ್ರ ನಿಮ್ದ ಮಾಡಾಕತ್ತೀವ್ರಿ, ನಿಮ್ಮ ಹುಡುಗಿನ ನಕ್ಕಿ ಹಾರಿಸ್ತರ್ತೀವಿ ಅನ್ನಕತ್ರ. ಆದ್ರೆ ಸತೀಶ್ ಜಾರಕಿಹೊಳಿಯ ಬುದ್ಧಿವಂತಿಕೆ ಯಾರಿಗೂ ಅಂತ ಹತ್ತಿಲ್ಲ ಇನ್ನೂವರೆಗೆ. ಸತೀಶ್ ಜಾರಕಿಹೊಳಿ ಅಂತ ಸತೀಶ್ ಜಾರಕಿಹೊಳಿಗೆ ಹತ್ತಿಲ್ಲ ಅಂದಮೇಲೆ ಇನ್ನು ಮತ್ತೊಬ್ರಿಗೆ ಏನು ಹತ್ತೈತಿ? ಅಂಥ ರಾಜಕೀಯ ಅನುಭವದ ಮುಸ್ತದಿ ಒಂದು ಪ್ಲ್ಯಾನ್ ಮಾಡ್ತಾರ ಆ ಮಂತ್ರಿ. ಮೂವತ್ತು ವರ್ಷಗಳ ರಾಜಕಾರಣದ ಅನುಭವ, ಯಾರ್ಯಾರ ಜೊತೆ ಟಕ್ಕರ್ ತೆಗೆದುಕೊಂಡಿದ್ದು ಅನುಭವ, ಡ್ಯಾಶಿಂಗ್ ಮಾಡಿದ್ದು ಅನುಭವ, ಅನೇಕರು ಏನೇನು ತೊಂದರೆ ಕೊಟ್ಟರು ಸಹಿತ ಅದರಲ್ಲಿ ತ್ರಿವಿಕ್ರಮನಂತೆ ಗೆದ್ದು ಬಂದಂಥ ಈ ಸತೀಶ್ ಜಾರಕಿಹೊಳಿ ಒಂದು ರಣತಂತ್ರ ಹೆಣಿತಾರ.
ಆ ರಣತಂತ್ರ ಹೆಣೆಯುವಾಗ ಯಾರನ್ನು ತೋಳುದಿಲ್ರಿ, ಯಾರಿಗೂ ಗೊತ್ತಾಗೋದಿಲ್ಲ, ಇನ್ನಿತರರಿಗೂ ಸಹಿತ ಅದರ ಮಾಹಿತಿ ಸೋರಿಕೆ ಆಗೋದಿಲ್ಲ. ಆ ರಣತಂತ್ರ ಯಾವುದು? ಗುಪ್ತವಾಗಿ ಕಾರ್ಯಕರ್ತರ ಮೊರೆ ಹೋಗಿ ಬಿಡ್ತಾರ. ಆ ಕಾರ್ಯಕರ್ತರನ್ನ ಮನಸ್ಸು ಗೆಲ್ಲತಾರ. ಕಾರ್ಯಕರ್ತರ ಅಹವಾಲಿಗೆ ನಾನಿದ್ದೀನಿ, ನಿಮ್ಮ ಅನೇಕ ಕೆಲಸಗಳು ನಾ ಮಂತ್ರಿ ಇದ್ದಾಗ ಮಾಡಿಕೊಟ್ಟೇನಿ, ಆದರೆ ನಿಮಗೆ ಹೋಟ್ ಹಾಕುವ ಅವಕಾಶ ಸಿಕ್ಕಿಲ್ಲ ಅಂಥೇಳಿ ನೀವೇನು ವಿಲ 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 ವಿಚಾರ ಮಾಡಾಕತ್ತಿರಲ್ಲ, ಆ ಅವಕಾಶ ನಿಮಗೆ ಸಿಕ್ಕೈತಿ. ಈಗ ಈಗ ನೀವು ನನ್ನ ಮಗಳಿಗೆ ಹೋಟ ಹಾಕಬೇಕು. ನೋಡ್ರಿ ಹೆಂಗೈತಿ ರಣತಂತ್ರ ನೆಟ್ವರ್ಕ್. ಸಾಮಾನ್ಯ ಮನೆ ಮನೆಗೆ ಹೋಗಿ ಸಾಮಾನ್ಯ ಕಾರ್ಯಕರ್ತರನ್ನು ಭೇಟಿಯಾಗಿ ಒಂದು ಮನೆಯಲ್ಲಿ ಏಳು ಹೋಟಿದ್ರು ಐದು ಹೋಟನ್ನು ಕಬ್ಜಾ ಮಾಡಿದಂಥ ರಣತಂತ್ರ ಹೆಣೆದು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಯನ್ನು ನೇರವಾಗಿ ಲೋಕಸಭೆಗೆ ಕಳಿಸಿದ ಶ್ರೇಯಸ್ಸು ಸತೀಶ್ ಜಾರಕಿಹೊಳಿಗೆ ಸಿಗತೈತಿ. ಆದ್ರೆ ಅಲ್ಲಿ ಲೀಡಿಂಗ್ ನೋಡಿದಿರಿ, ಎಲ್ಲೆಲ್ಲಿ ಏನೇನು ಲೀಡಿಂಗ್, ತಾವು ನಿಂತರ ಅರವತ್ತು ಎಪ್ಪತ್ತು ಸಾವಿರ, ಈಗ ನೋಡಿದ್ರೆ ಎಂಟೆಂಟು ಸಾವಿರ ಒಂಬತ್ತು ಸಾವಿರ ಬಿ ಜೆ ಪಿಗೆ. ಇದರಿಂದ ಬಹಳ ವಿಚಾರವಂತ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಒಂದು ಪ್ಲ್ಯಾನ್ ಮಾಡ್ತಾರ. ಇನ್ನು ಲೀಡರ್ಗಳು ಮತ್ತು ಶಾಸಕರ ಬೆನ್ನ ಹತ್ತೋದು ಬಿಟ್ಟ ಸಾಮಾನ್ಯ ಕಾರ್ಯಕರ್ತರ ಜೊತೆ ಬೆರ್ತಿದ್ರ ಅದೇ ನನಗೆ ಪ್ಲಸ್ ಆಕೈತಿ, ಗೆಲುವಿನ ತಂತ್ರ ನನಗೆ ಸಿಗ್ತೈತಿ ಅಂತೇಳಿ ಗ್ರೌಂಡ್ ನೆಟ್ವರ್ಕ್ ರಾತ್ರಿ ಹಗಲಿ ಅನ್ನದೆ ಎಲ್ಲೆಲ್ಲಿಯೋ ತೋಟದಲ್ಲಿಯೂ ಸಹಿತ ವಿಶ್ರಾಂತಿ ಮಾಡಿ ಅಲ್ಲೇ ಊಟ ಮಾಡಿ ಮತ್ತೆ ಬೆಳಗ್ಗೆ ಬೆಳಂಗ ಕಾರ್ಯಕರ್ತರನ್ನ ಭೇಟಿ ಆಡ್ಕೋತ ಹೋಗಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಗೆ ತೊಂಬತ್ತೆರಡು ಸಾವಿರ ಮತಗಳ ಶ್ರೇಯಸ್ಸು ಸತೀಶ್ಗೆ ಸಲ್ತೈತಿ. ಅದರಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರು ಬೆನ್ನ ಹತ್ತಿ ಇವತ್ತು ಸತೀಶ್ಗೆ ಶಕ್ತಿ ತುಂಬಿದರು. ಆದರೆ ಅಲ್ಲಿ ಕೆಲವರು ಇದ್ದರು, ಹೆಂಗೋ ಮಾಡಿನ ಸೋಲಿಸಬೇಕು, ಒಳ ಒಪ್ಪಂದಗಳನ್ನ ಮಾಡ್ಕೋಬೇಕು, ನಮ್ಮ ದರ್ಬಾರದಲ್ಲಿ ನಮ್ಮ ಇಲಾಖೆಯಲ್ಲಿ ನಮ್ಮದೇ ನಡೆಯಬೇಕು ಅನ್ನೋದು ಬಾವಿ ಕಪ್ಪಿ ಹೆಂಗೆ ನನ್ನ ತನ್ನ ಸಾಮ್ರಾಜ್ಯ ತೋರಿಸ್ತಿರಲ್ಲ, ಜಿಗ ಜಿಗದ ಒಂದು ಸಮುದ್ರದ ಕಪ್ಪಿ ಯಾವುದೋ ಒಂದು ಅಲೆಯಲ್ಲಿ ಬಂದು ಆ ಬಾವ್ಯಾಗ ಬೀಳ್ತೈತಿ. ಒಂದು ಸಣ್ಣ ಕತಿ ಹೇಳಾಕತ್ತಾನೆ ಕೇಳ್ರಿ, ಭಾಳ ಚಂದ ಐತಿ, ಕೂಲಂಕುಷವಾಗಿ ಕೇಳ್ರಿ. ಕಡಕ ಜವಾರಿ ಕಾಕ ಹೆಂಗೆ ಹೇಳ್ತಾನೆ ಅನ್ನೋದು ನಿಮಗೂ ಭಾಳ ವಿಶ್ಲೇಷಣೆಯಿಂದ ಹೇಳ್ತಿರ್ತೀರಿ ನೀವು, ಅದನ್ನು ಹೇಳಾಕತ್ತೀನಿ. ಒಂದು ಮಹಾಪೂರದ ಅಲೆ ಬಂದಾಗ ಒಂದು ಸಮುದ್ರದ ಕಪ್ಪೆ ಬಂದು ಬಾವ್ಯಾಗ ಬೀಳ್ತೈತಿ. ಬಾವ್ಯಾಗ ಬಿದ್ದ ತಕ್ಷಣ ಅಲ್ಲಿಯ ಬಾವಿ ಕಪ್ಪಿ ಹೇಳ್ತೈತಿ, ನಿಂದ ಸಮುದ್ರ ಎಡ್ ದೊಡ್ಡದೈತಿ, ಇಡು ದೊಡ್ಡದೈತಿ ಅಂತೇಳಿ ಈ ಕಡೆಯಿಂದ ಜಿಗದು ಈ ಕಡೆ ತೋರಿಸೈತಿ, ಈ ಕಡೆಯಿಂದ ಜಿಗದು ಈ ಕಡೆ ತೋರಿಸೈತಿ. ಸಮುದ್ರದ ಕಪ್ಪಿ ವಿಚಾರ ಮಾಡ್ತೈತಿ, ಅಯ್ಯೋ ಬಾವಿ ಕಪ್ಪಿ, ಮನುಷ್ಯನಾಗ ವಿಚಾರ ಮಾಡ್ತೈತಿ ಅದು ಬಾವಿ ಕಪ್ಪಿ, ನೀ ಈ ಕಡೆಯಿಂದ ಜಿಗದು ಈ ಕಡೆಯಿಂದ ಜಿಗದ ತೋರ್ಸಾಕತ್ತೀನಿ, ಸಮುದ್ರ ನೋಡಿಲ್ಲ, ಸಮುದ್ರಕ್ಕೆ ಅಂತ ಇಲ್ಲ, ಸಮುದ್ರಕ್ಕೆ ಕೊನೆ ಇಲ್ಲ, ಅಂಥ ಸಮುದ್ರದಲ್ಲಿ ನಾನು ಜೀವನ ಮಾಡಿ ಆ ಅಲೆಯಲ್ಲಿ ಬಂದು ಬಿದ್ದೇನಿ, ನಿಂದ ಸಾಮ್ರಾಜ್ಯ ತೋರ್ಸಾಕತಿ. ಈ ಜಾರಕಿಹೊಳಿ ಸಾಮ್ರಾಜ್ಯದ ಸಮುದ್ರದ ಅಲೆಯಂತೆ ಈ ಕತೆಗೆ ವಿವರಣೆ ಕೊಡಾಕತ್ತೀನಿ. ಹಂಗಾಗೈತ್ರಿ ಆ ಪರಿಸ್ಥಿತಿ ಬಾವಿ ಕಪ್ಪೆ ಅವ್ರದ್ದು. ತಮ್ಮದೇ ನಡಿಬೇಕು, ತಮ್ಮದೇ ಸಾಮ್ರಾಜ್ಯ ನಡಿಬೇಕು ಅಂತೇಳಿ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿ ಹೇಗಾದರೂ ಮಾಡಿ ಸತೀಶ್ ಜಾರಕಿಹೊಳಿ ಸುಪುತ್ರಿಯನ್ನ ಕೌಂಟರ್ ಕೊಟ್ಟು ಸೋಲಿಸ್ಬೇಕನ್ನೋದು ಪಣ ತೊಟ್ಟಾಗ ಎಚ್ಚರಾಗಿ ಮೊದಲೇ ರಣತಂತ್ರದ ಮುಂಜಾಗ್ರತೆ ಬುಲೆಟ್ ಪ್ರೂಫ್ ಜಾಕೆಟ್ ಹಾಕೊಂಡು ಕೂತಂತ ಮುತ್ಸದಿ ರಾಜಕಾರಣಿ ಈ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿಗೆ ಯಾವಾಗಲೂ ನೀವು ಹತ್ತು ಮಾತಾಡ್ರಿ ಒಂದ ಮಾತು, ಅದು ಫೈನಲ್ ಮಾತು. ಗಚ್ಚ ತಯಾರು ಮಾಡ್ತೀರಿ ಗೊತ್ತೈತಿಲ್ರಿ, ಯಾವುದು ಗೋಳು ಗುಮ್ಮಟ, ಕುತುಬ್ ಮಿನಾರ, ಹಳೆಯ ಇದು ಬಾದಾಮಿ ಬನಶಂಕರಿಯಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾರಲ್ಲ ಗಚ್ಚ, ಆ ಗಚ್ಚ ಒಮ್ಮೆ ತಯಾರು ಮಾಡಿದ್ರೆ ಫೈನಲ್ ರೀ ಅದು. ಅದಕ್ಕೆ ನೀರು ಬಿಡೋದು ಬೇಡ, ಕ್ಯೂರಿಂಗು ಬೇಡ. ಈಗಿನ ಸಿಮೆಂಟ್ಗಳು ಹೆಂಗೆ ನೀರು ಬಡ್ಕೋತ ಉದುರಿ ಹೋಗ್ತಾವ್ರಲ್ಲ, ಅಂಥವ್ರ ಜೋಡಿ ಈ ಗಚ್ಚು ಬಡಿ ಅವನ ಜೋಡಿ ಚರ್ಚೆ ಮಾಡ್ತೀರಂದ್ರೆ ವಿಚಿತ್ರ ಅಲ್ರಿ. ಅದರ ಸಲುವಾಗಿ ಪ್ರಿಯಾಂಕಾ ಜಾರಕಿಹೊಳಿಗೆ ಸಮಾನ ಮನಸ್ಕರಿನ ಪ್ರಾಮಾಣಿಕ ಕಾರ್ಯಕರ್ತರನ್ನ ಎಲ್ಲರನ್ನೂ ಒಗ್ಗೂಡಿಸಿ ಜಾತಿ ಭೇದ ಭಾವವಿಲ್ಲದೆ ಎಲ್ಲ ಜಾತಿ ಧರ್ಮದವರನ್ನ ಒಂದೇ ಡೋಣಿಯಲ್ಲಿ ಕರ್ಕೊಂಡು ಹೋಗಿ ದಡ ಮುಟ್ಟಿಸಿದಂಥ ಇದೇ ಸತೀಶ್ ಜಾರಕಿಹೊಳಿ ಇವತ್ತು ರಾಜ್ಯದಲ್ಲಿ ಚಾಣಕ್ಯ ಅಂತಾರ, ಮುಂದಿನ ಮುಖ್ಯಮಂತ್ರಿ ಗಾದಿಗೆ ಪರ್ಮನೆಂಟ್ ಅಭ್ಯರ್ಥಿ ಅಂತಾರ ಅಭಿಮಾನಿಗಳು. ಕೆಲವರು ಬಹುಸಂಖ್ಯಾತರು ವಿಚಾರ ಮಾಡಿದ್ರಿ, ನಮ್ಮದು ಆರೂವರೆ ಏಳು ಲಕ್ಷ ಓಟ್ ಇರುವಾಗ ಇಲ್ಲೇನು ನಡೀತೈತೆ ಅಂಥೇಳಿ. ಆದ್ರೆ S C S T O B C ಮತ್ತು ಅಲ್ಪಸಂಖ್ಯಾತರು ಬಹಳಷ್ಟು ಪ್ರೀತಿಯಿಂದ ಪ್ಲಿಂತಾಗಿ ನಿಂತರು ಸತೀಶ್ ಜಾರಕಿಹೊಳಿಗೆ. ಬಹುಸಂಖ್ಯಾತರಲ್ಲಿ ಸಮಾನ ಮನಸ್ಕಿನ ಪ್ರಾಮಾಣಿಕ ಕಾರ್ಯಕರ್ತರು ಸಹಿತ ಸತೀಶ್ ಜಾರಕಿಹೊಳಿಗೆ ಬೆನ್ನತ್ತಿದ್ರು. ಅವೆಲ್ಲ ಕ್ರೋಢೀಕರಣ ಆದ ತಕ್ಷಣ ತೊಂಬತ್ತೆರಡು ಬಂತು. ಸತೀಶ್ ಜಾರಕಿಹೊಳಿ ಗುರಿ ಇತ್ತು ಎರಡೂವರೆ ಲಕ್ಷ. ಈಗೂ ಸತೀಶ್ ಜಾರಕಿಹೊಳಿ ಸಮಾಧಾನ ಇಲ್ರಿ, ಭಾಳ ಚಿಂತಾಕ್ರಾಂತ ಅದಾರ. ಯಾಕೆ ಡ್ಯಾಮೇಜ್ ಆತ, ಇಷ್ಟೊಂದು ವರ್ಕ್ ಮಾಡಿದೀವಿ, ಇಷ್ಟೊಂದು ಕೆಲಸ ಮಾಡಿದೀವಿ, ಇಷ್ಟೊಂದು ನಾವು ಜನರ ಅಹವಾಲವನ್ನು ಸ್ವೀಕಾರ ಮಾಡಿ ಇತ್ಯರ್ಥ ಮಾಡಿದ್ದೀವಿ, ನಾವು ಶ್ರಮ ಪಟ್ಟೀವಿ, ನಮಗೆ ತಕ್ಕ ಕೂಲಿ ಸಿಗಲೇಬೇಕಾಗಿತ್ತು, ಆದರೂ ತೊಂಬತ್ತೆರಡು ಬಂದೈತಿ, ಎರಡೂವರೆ ಲಕ್ಷ ಯಾಕೆ ಬಂದಿಲ್ಲ ಅಂಥೇಳಿ ಇನ್ನು ಎಲ್ಲ ಗ್ರೌಂಡ್ ರಿಪೋರ್ಟ್ ತಕ್ಕೋತಿನ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾರ್ರಿ. ಯಾರ ವಿರೋಧಿಗಳು ಮಾಡಿದರು ಕಾಣದ ಕೈವಾಡದ ಪುರುಷರು, ಇವರ ಜೊತೆ ಅಡ್ಡಾಡಿ ಇವರ ಬೆಲ್ಟ್ ಹಾಕೊಂಡು ಮುಸುಕುದಾರಿಗಳು, ಆ ಮುಸುಕುದಾರಿಗಳು ಇನ್ನು ಬಯಲಿಗೆ ಬರ್ತಾರೆ. ಇದು ಯಾವಾಗಲೂ ಸತೀಶ್ ಜಾರಕಿಹೊಳಿ ಯಾರಿಗೆ ಮಾಡಿದ ಉಪಕಾರಕ್ಕೆ ಯಾರಾದರೂ ದ್ರೋಹ ಬಗೆದರೆ ಅಲ್ಲಿ ಬೆಳೆ ಇಲ್ಲ, ಹಿರೋಶಿಮಾ ನಾಗಾಸಾಕಿಗತೆ ನೆನಪಾಗತೈತಿ. ಇದನ್ನು ತಿಳ್ಕೋರಿ. ಇನ್ನೂ ಒಂದು ವಿಡಿಯೋ ಮುಖಾಂತರ ಸವಿಸ್ತಾರವಾದ ಲೀಡ್ ಮಾಹಿತಿ ಹೇಳ್ತೀನಿ. ಈಗ ಮೃಣಾಲ ಹೆಂಗ ಸೋತ, ಒಂದು ವಿಚಾರ ಬರ್ತಿರ್ಬೇಕಿರಲ್ಲ ನಿಮಗೆ, ಮೃಣಾಲ್ ಹೆಂಗ ಸೋತ. ಈಗ ಪ್ರಿಯಾಂಕಾ ಜಾರಕಿಹೊಳಿದು ಒಂದು ಸಂಕ್ಷಿಪ್ತ ಹೇಳ್ತೀನಿ. ಹುಕ್ಕೇರಿಯಲ್ಲಿ ಬಿ ಜೆ ಪಿಗೆ ಏಳೂವರೆ ಸಾವಿರ ಲೀಡ್ ಆಕೈತಿ. ಅಥನ್ಯಾಗ ಬಿ ಜೆ ಪಿದಾಗ ಎಂಟು ಸಾವಿರದ ಆರುನೂರ ಅರವತ್ತೈದು ಲೀಡ್ ಆಕೈತಿ. ಕಾಂಗ್ರೆಸ್ಗೆ ಅಲ್ಲಿ ಬರೇ ಒಂದು ನೂರು ಲೀಡ್ ಆಕೈತಿ ರೀ, ನೂರು ನೂರ ನೂರು. ನೀವು ನಿಂತಾಗ ಅರವತ್ತು ಸಾವಿರ ಬರ್ತಿತ್ತು ರೀ ಸಾಹೇಬ್ರೆ, ಲಕ್ಷ್ಮಣ್ ಸವದಿ ಸಾಹೇಬ್ರೆ. ಯಾಕೋ ನೀವು ಶ್ರಮ ಪಡ್ಲಿಲ್ಲ ಕಾಯ್ತಿ, ಯಾಕೋ ಒಂದು ನೂರು ಎರಡು ನೂರು ಅಷ್ಟೇ ಆಗೈತಿ ನೋಡ್ರಿ. ಇನ್ನು ನಿಪ್ಪಾಣಿಯಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತೆರಡು ಲೀಡ್ ಆಕೈತಿ ಕಾಂಗ್ರೆಸ್. ಈಗ ಸಮಸ್ಯೆ ಇರುವುದು ಚಿಕ್ಕೋಡಿ ಹದಿನಾರು ಸಾವಿರ ಲೀಡ್ ಆಕೈತಿ, ರಾಯಬಾಗದಲ್ಲಿ ಆರು ಸಾವಿರದ ಎಂಟುನೂರ ಹತ್ತೊಂಬತ್ತು ನೋಡ್ರಿ. ಇನ್ನು ಯಮಕನಮರಡಿಯಲ್ಲಿ ಅವರದೇ ಕ್ಷೇತ್ರದಲ್ಲಿ ಸತೀಶ್ ಜಾರಕಿಹೊಳಿಗೆ ಎಪ್ಪತ್ತು ಸಾವಿರ ಲೀಡ್ ಆಗಬೇಕಾಗಿತ್ತು, ಆದ್ರೆ ಅಲ್ಲಿ ಇಪ್ಪತ್ತ್ಮೂರು ಸಾವಿರದ ಐದುನೂರ ಎಂಬತ್ತೇಳು. ಮತ್ತು ಕುಡಚಿಯಲ್ಲಿ ಅಲ್ಲಿರುವಂಥ ಶಾಸಕನ ವಿರುದ್ಧವೇ ವಾಗ್ದಾಳಿ ಮಾಡಿದ್ದಾರೆ ಈಗಾಗಲೇ. ಅದು ಸಂದೇಶ ಹೋಗೈತಿ, ನಮ್ಮ ಪಕ್ಷದಲ್ಲಿಯೇ ಇದ್ದು ನಮ್ಮ ಪಕ್ಷದ ಆಸರೆ ಪಡೆದು ನಮ್ಮ ಪಕ್ಷದ ಸಿಂಬಾಲಿನಿಂದ ಶಾಸಕನಾಗಿ ನಮಗೇ ಚೂರಿ ಹಾಕಿದ್ರಲ್ಲ, ಇನ್ನು ಹೈಕಮಾಂಡ್ ಯಾವ ನಿರ್ಣಯ ತಗೋತೈತಿ? ಆ ಹೈಕಮಾಂಡ್ ಅಲ್ರಿ, ಸತೀಶ್ ಜಾರಕಿಹೊಳಿನ ಹೈಕಮಾಂಡ್ ರೀ. ಇಲ್ಲಿ ಯಾವ ಹೈಕಮಾಂಡ್ ಗೀಕಮಾಂಡ್ ಇಲ್ಲ, ಸತೀಶ್ ಜಾರಕಿಹೊಳಿಯೇ ಹೈಕಮಾಂಡ್. ಇನ್ನು ಅವರು ಯಾವ ನಿರ್ಣಯ ತಗೋತಾರ ಅದ್ರ ಮೇಲೆ ಇನ್ನು ಕುಡಚಿಯ ಭವಿಷ್ಯ ನಿರ್ಣಯ ಮುಂದಾಗತೈತಿ. ಇನ್ನು ಬರ್ಬರ್ತಾ ನೋಡ್ರಿ, ಇವೆಲ್ಲ ಹಿಂಗೆ ಹೆಚ್ಚು ಕಡಿಮೆ ಆದ ತಕ್ಷಣ ಯಾವುದೇ ವ್ಯಕ್ತಿ ತಾನು ಮಾಡಿದ ಕೆಲಸಕ್ಕೆ ಪ್ರತಿಫಲ ಸಿಗಲಿಲ್ಲ ಅಂದಮೇಲೆ ಅಲ್ಲಿ ನನಗೆ ಮತದ ಲೀಡ್ ಬರಲಿಲ್ಲ ಅಂದರೆ ಏನು ನಾನು ಅನ್ಯಾಯ ಮಾಡಿದ್ದೀನಿ ಅಂತಾರ ಸತೀಶ್ ಜಾರಕಿಹೊಳಿ. ಇನ್ನು ಈ ವಿವರಣೆ ಹೇಳ್ಕೊತ ಹೋದ್ರೆ ಭಾಳ ಉದ್ದ ಆಕೈತಿ. ಇನ್ನು ನೆಕ್ಸ್ಟ್ ಹೇಳ್ತೀನಿ, ಇದರಲ್ಲಿ ಕಾಗವಾಡದಲ್ಲಿ ಏನಾಯಿತು, ಕಾಗವಾಡದಲ್ಲಿ ಕಾಂಗ್ರೆಸ್ಗೆ ಬಲ ತುಂಬಿದ ತಂದೆ ಮಗ ಯಾರು, ಅದನ್ನು ಸ್ಟೋರಿ ಹೇಳ್ತೀನಿ. ಇನ್ನು ನಿಪ್ಪಾಣಿಯಲ್ಲಿ ಪ್ರಮುಖ ವ್ಯಕ್ತಿ ಒಬ್ಬರು ನೇರ ನೇರ ಸತೀಶ್ ಜಾರಕಿಹೊಳಿಯ ಬೆನ್ನಿಗೆ ನಿಂತು ವೋಟ್ ಬ್ಯಾಂಕನ್ನು ತಯಾರು ಮಾಡಿದರು. ಅಲ್ಲಿ ಬಿ ಜೆ ಪಿ ಕ್ಷೇತ್ರದ ಶಾಸಕಿ ಶಶಿಕಲಾ ಜೊಲ್ಲೆ ಅವರ ಕ್ಷೇತ್ರದಲ್ಲಿ ಧೂಳಿಪಟ ಮಾಡಿದಂಥ ಆ ವ್ಯಕ್ತಿಯ ಇತಿಹಾಸ ಸಹಿತ ಹೇಳ್ತೀನಿ. ಇಂಥ ಗ್ರೌಂಡ್ ರಿಪೋರ್ಟ್ಗಳನ್ನ ಸತೀಶ್ ಜಾರಕಿಹೊಳಿ ಹೋದರು, ಅವರ ಮನೆಗಳಿಗೆ ಹೋಗಿ ಅಲ್ಲಿ ಮತಗಳ ಕ್ರೋಢೀಕರಣ ಮಾಡಿದರು. ಅವರು ಯಾರಿಗೂ ಹೆಚ್ಚು ಪರಿಚಯವಿಲ್ಲದ ವ್ಯಕ್ತಿಗಳು, ಆದರೂ ಸಹಿತ ಮತ ಬ್ಯಾಂಕ್ಗಳ ಮಾಲೀಕರು. ಇಂಥ ವ್ಯಕ್ತಿಗಳ ಜೊತೆ ಒಡನಾಟಿ ಸಂಬಂಧ ಇಟ್ಕೊಂಡು ಶಾಂತ ಸ್ವಭಾವದಿಂದ ಏಕಚಿತ್ತತೆಯಿಂದ ತನ್ನ ಮಗಳನ್ನು ಲೋಕಸಭೆಗೆ ಕಳಿಸಿದರು. ಉತ್ತರ ಕರ್ನಾಟಕದಲ್ಲಿ ಎಲ್ಲ ಮಂತ್ರಿಗಳ ಮಕ್ಕಳು ಸೋತರು ಸಹಿತ ಇದೇ ಸತೀಶ್ ಜಾರಕಿಹೊಳಿ ಮಗಳು ತೊಂಬತ್ತೆರಡು ಸಾವಿರ ಮತಗಳ ಅಂತರದಿಂದ ತುಂಬ ಖುಷಿಯಿಂದ ಲೋಕಸಭೆ ಪ್ರವೇಶ ಮಾಡ್ತಾಳಂದ್ರೆ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಇವಳು ಒಬ್ಬಳು ಪ್ರತಿನಿಧಿ ಅನ್ನುವ ಮುದ್ದು ಮಗಳಿಗೆ ಎಷ್ಟೊಂದು ಆಶೀರ್ವಾದ ಮಾಡಿದರು ಕಡಿಮೆ. ತಂದೆ ಮಾರ್ಗದರ್ಶನ, ತಾಯಿ ಆಶೀರ್ವಾದ, ಸಹೋದರನ ಪ್ರೇರಣೆ, ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆಗಳು ಬಂದು ನಿಂತೂರಿ. ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟರು, ಅನೇಕರಿಗೆ ಫೀ ಇದ್ದಿರ್ಕಿಲ್ಲ ಫೀಸ್ ಕೊಟ್ಟರು, ಆಪರೇಷನ್ಗಳಿಗೆ ದುಡ್ಡು ಕೊಟ್ಟರು, I A S I P S K P S ಟ್ರೈನಿಂಗ್ಗಳನ್ನ ಕೊಟ್ಟರು, ಮಿಲಿಟ್ರಿ ಭರ್ತಿ ಮಾಡಿದರು, ನೌಕರಿಗೆ ಟ್ರೈನಿಂಗ್ ಕೊಟ್ಟರು, ವಿದೇಶಕ್ಕೆ ಕಳಿಸಿದ್ರಿ. ಕರಾಟೆ ಆಡಾಕ, ಬಿಲ್ಲ ತೊಗೊಂಬರಾಕ, ಮೆಡಲ್ ತೊಗೊಂಬರ್ರಿ ಅಂತೇಳಿ ಲಕ್ಷಾಂತರ ರೂಪಾಯಿ ಕೊಟ್ಟಂಥ ಆ ಸಾಮಾಜಿಕ ಚಟುವಟಿಕೆ ಇವತ್ತು ಆ ಪ್ರಿಯಾಂಕಾ ಜಾರಕಿಹೊಳಿಗೆ ಬಂದು ಬುತ್ತಿ ಗಂಟಾಗಿ ನಿಂತು ನೇರ ಲೋಕಸಭಾ ತೋರಿಸಿತು. ಅದೃಷ್ಟವಂತರಿಗೆ ಮಾತ್ರ ಇವತ್ತು ಇಂಥ ಕಾಲುಗಳು ಬರ್ತಾವ. ಸಾವಿರಾರು ಕೋಟಿ ಸರ್ದಾರ ಅದಾರ, ಅಂಬಾನಿ ಅದಾನಿನಂತವ್ರು ಪ್ರಧಾನಮಂತ್ರಿ ಆಗುವುದಿಲ್ಲ. ಆದರೆ ಇಲ್ಲಿ ಸಮಾಜ ಸೇವೆ ಕೌಂಟ್ ಮಾಡ್ತಾರ. ಅದಕ್ಕೆ ಅವರು ಬುದ್ಧ ಬಸವ ಅಂಬೇಡ್ಕರರ ಸಿದ್ಧಾಂತರ, ಪೈಗಂಬರರ ನಿರ್ದೇಶನಗಳಂತೆ ನಡೀತಾರ. ಇದು ಇವತ್ತು ಸತೀಶ್ ಜಾರಕಿಹೊಳಿ ತನ್ನ ಮಗಳನ್ನು ಆರಿಸಿ ತರುವ ಶೈಲಿ, ಕಾರ್ಯ ತಂತ್ರ, ಅಪಾರ ಕಾರ್ಯಪಡೆ. ಇದು ಈ ವಿಷಯ ಆದ ತಕ್ಷಣ ಇನ್ನು ಮೃಣಾಲ ಹೆಬ್ಬಾಳ್ಕರ್ ಹೆಂಗೆ ಸೋತ ಅನ್ನೋದೊಂದು ತಲೆಯಾಗಬೇಕಿರಲ್ಲ. ಮೂರನೇ ಪ್ರಶ್ನೆ, ಜಗದೀಶ ಶೆಟ್ಟರ್ ಅವರು ಗೆದ್ದರು ಹೆಂಗ? ಮೃಣಾಲ ಹೆಬ್ಬಾಳ್ಕರ್ ಅವರ ಸೋಲಿಗೆ ಕಾರಣ ಅಲ್ಲಿರುವಂಥ ಶಾಸಕರ ಜೊತೆ ಯಾಕ ಅಕ್ಕ ಒಡನಾಟಿ ಸಂಬಂಧ ಇಟ್ಕೊಳ್ಳಿಲ್ಲ? ಏನೋ ಅವರು ನಿಮ್ಮ ಖಾತೆಯಿಂದ ಏನಾದರೂ ಕೆಲಸ ತಗೊಂಡು ಬಂದಾಗ ಶಾಸಕರುಗಳು ಕೆಲಸ ಆಗಲಿಲ್ಲ. ಎಲ್ಲ ಶಾಸಕರಲ್ಲಿಯೂ ಸಹಿತ ಕಾಂಗ್ರೆಸ್ ಮೈನಸ್ ಆಗೈತಿ. ಎಲ್ಲಿ ಹೋದಲ್ಲಿ ನಿಮಗೆ ಜನ ಬೆನ್ನು ಹತ್ತಿದ್ರು, ಆರತಿ ಮಾಡ್ತಿದ್ರು, ಆರತಿ ಬೆಳಗುತ್ತಿದ್ರು, ಶಾಲ್ ಹಾರ ತುರಾಯಿ ಹಾಕ್ತಿದ್ರು, ಭವ್ಯ ಮೆರವಣಿಗೆಗಳನ್ನು ಮಾಡುತ್ತಿದ್ರು. ಆ ಮೆರವಣಿಗೆಗಳಿಂದ ಉಪಯೋಗ ಆಗಲಿಲ್ಲ. ಚಿಕ್ಕೋಡಿಯಲ್ಲಿ ಯಾವ ಮೆರವಣಿಗೆಗಳಾಗಲಿಲ್ಲ. ಇದು ಒಂದು ಪ್ಲಸ್ ಪಾಯಿಂಟ್. ಇದು ಮೃಣಾಲ್ ಹೆಬ್ಬಾಳ್ಕರ್ಗೆ ಮೈನಸ್ ಆಯಿತು. ಭಾಳ ಓವರ್ ಕಾನ್ಫಿಡೆನ್ಸ್ ಹೋದ್ರಿ, ನಾ ಗೆದ್ದೇ ಗೆಲ್ತೀನಿ, ಗೆದ್ದೇ ತೀರ್ತೀನಿ ಅಂತೇಳಿ ನಿಮ್ಮ ರಭಸದ ಓಟ ಅದಕ್ಕೆ ಅಲ್ಲಿ ರೋಡ್ ಬ್ರೇಕ್ಗಳನ್ನು ಹಾಕಿದಂಥ ಅಲ್ಲಿರುವಂಥ ಶಾಸಕರೇ ಕಾಂಗ್ರೆಸ್ ಬಗ್ಗೆ ಪರಿಶ್ರಮದಿಂದ ದುಡಿಯಲಿಲ್ಲ. ಯಾಕಂದರೆ ಈ ಕ್ಯಾಂಡಿಡೇಟು ಮತ್ತು ಈ ಟಿಕೆಟ್ ಯಾರದ್ದು ಅನ್ನುವ ಸಂದೇಶ ಹೋಯ್ತಾ? ಏನು ನಾವು ಸೀನಿಯರ್ ಇದ್ದೀವಿ, ನಮಗೆ ಮಂತ್ರಿ ಕೊಡಲಿಲ್ಲ, ಈ ಅಕ್ಕಾಗ ಮಂತ್ರಿ ಕೊಟ್ಟರು ಅಂತ ಏನಾದರೂ ಒಂದು ಅಸೂಯೆ ಇತ್ತಾ? ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಗ್ತಾವ. ಬಹಳ ಕೂಲಂಕುಷವಾಗಿ ಹೇಳಾಕತ್ತೇನೆ ಕೇಳ್ರಿ, ಸವಿಸ್ತಾರವಾದ ಮಾಹಿತಿ ಹೇಳಾಕತ್ತೇನೆ. ಕೆಲವು ಶಾಸಕರು, ಶಾಸಕರ ಅಭಿಮಾನಿಗಳು, ಶಾಸಕರ ಸಂಬಂಧಿಕರು ಸಹಿತ ಸ್ವತಃ ಹೇಳಿದರು, ನಾವು ಜಗದೀಶ ಶೆಟ್ಟರ್ ಅವರನ್ನೇ ಆರಿಸಿ ತರ್ತೇವಿ, ಹೆಂಗೈತಿ ನೋಡ್ರಂತ. ನೀವು ಚುನಾವಣೆ ಬಂದ ಮೇಲೆ ಅವಾಗ ನಾವು ಒಂದು ವಿಡಿಯೋ ಮಾಡಿದ್ವಿ.
ಧೂಳು ಎಬ್ಬಿಸಿದ ಜಗದೀಶ ಶೆಟ್ಟರ್ ಅಂಥೇಳಿ ಆ ಬಲ್ಲ ಮೂಲಗಳ ಸಮೀಕ್ಷೆಯಿಂದ ನಾವು ಮಾಡಿದ್ದೀವಿ. ಧೂಳ ಎಬ್ಬಿಸಿದ ಜಗದೀಶ ಶೆಟ್ಟರ್ ನೇರವಾಗಿ ಒಂದು ಲಕ್ಷದಿಂದ ಎರಡು ಲಕ್ಷವರೆಗೆ ಗೆದ್ದು ಲೋಕಸಭೆ ಪ್ರವೇಶ ಮಾಡ್ತಾರ ಅಂಥೇಳಿ ಆ ಸಮೀಕ್ಷೆ ಆಧಾರದ ಮೇಲೆ ಒಂದು ವಿಡಿಯೋ ಹಾಕಿದ್ನಿ, ತೆಗೆದು ನೋಡ್ರಿ. ಇದು ಒಂದು ಚಾಲೆಂಜ್. ಇನ್ನು ಜಗದೀಶ ಶೆಟ್ಟರ್ ಅವರ ಗೆಲುವಿಗೆ ಕಾರಣ ಯಾರಾದರೂ ಇದು ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೆ ಕಾರಣ ಆಯಿತು. ಮೃಣಾಲ ಹೆಬ್ಬಾಳ್ಕರ ತಾಯಿಯ ಗ್ರಾಮೀಣ ಕ್ಷೇತ್ರದಲ್ಲಿ ನಲವತ್ತಾರು ಸಾವಿರ ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ತೋರಿಸ್ತಾವ. ಅದೇ ಅಭಯ್ ಪಾಟೀಲ್ ಕ್ಷೇತ್ರದಲ್ಲಿ ಎಪ್ಪತ್ತೈದು ಸಾವಿರ, ಗೋಕಾಕ್ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಸಾವಿರ, ಇದೇ ಅರಬಾವಿಯಲ್ಲಿ ಇಪ್ಪತ್ತೊಂದು ಸಾವಿರ. ಹಂತ ಹಂತವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಮೈನಸ್ ಆಗ್ತೈತಿ. ಸವದತ್ತಿಯಲ್ಲಿ ಹದಿನಾರು ಹದಿನೇಳು ಸಾವಿರ, ಒಂಬತ್ತು ಹತ್ತು ಸಾವಿರ ಬೈಲೊಂಗಲು, ಹತ್ತು ಹದಿನೈದು ಸಾವಿರ ರಾಮದುರ್ಗ ಆಗ್ತೈತಿ. ಹೆಂಗೆ ಇನ್ನು ಕೌಂಟ್ ಮಾಡ್ಕೋತ ಹೋಗವ್ರಿ ಎಲ್ಲರೂ. ಅಲ್ಲಿ ಕಾಂಗ್ರೆಸ್ ಶಾಸಕರಿದ್ದರು. ಇಲ್ಲಿ ಗೋಕಾಕ ತಾಲೂಕಿನಲ್ಲಿಯೂ ಅಪಾರವಾದ ಕಾಂಗ್ರೆಸ್ ಪಡೆ ಇತ್ತು. ಆ ಕಾಂಗ್ರೆಸ್ ಪಡೆ ಅವರಿಗೆ ಕೆಲಸ ಮಾಡಾಕ ಕೊಡಲಿಲ್ಲೋ, ಮನೆ ಮನೆಗೆ ಹೋಗಿ ಭೇಟಿ ಆಗಾಕ ಕೊಡಲಿಲ್ಲೋ, ಯಾರು ಉಸ್ತುವಾರಿ ತೆಗೆದುಕೊಂಡಿದ್ದರು ಮೃಣಾಲ ಹೆಬ್ಬಾಳ್ಕರನ್ನು ಆರಿಸಿ ತರುವ ಸಲುವಾಗಿ, ಅದು ಎಲ್ಲಾದರೂ ತೊಂದರೆ ಆಯ್ತಾ? ನನಗೆ ಜವಾಬ್ದಾರಿ ಕೊಟ್ಟಿಲ್ಲ, ನಾ ಯಾಕೆ ಮಾಡಲಿ, ಅವರ ಜವಾಬ್ದಾರಿ ತೊಗೊಂಡರು ಅವರ ಮಾಡಲಿ ಅನ್ನುವ ವಿಷಯಗಳು ಸಹಿತ ನಮ್ಮ ಸ್ಟುಡಿಯೋಕ್ಕೆ ಬಂದು ಹೇಳಿದ್ದೀವಿ. ಅದನ್ನು ಸಹಿತ ನಾವು ಸವಿಸ್ತಾರವಾಗಿ ಹೇಳಿದ್ವಿ, ತೆಗೆದು ನೋಡ್ರಿ. ಇನ್ನು ಮೃಣಾಲ ಹೆಬ್ಬಾಳ್ಕರ್ ಸಣ್ಣ ವಯಸ್ಸಿನ ಯುವಕ, ಭವಿಷ್ಯದ ನಾಯಕ, ಒಳ್ಳೆಯ ಅನುಭವ ಸಹಿತ ಇತ್ತು, ಪದವೀಧರ ಇದ್ದ. ಅವನು ಸಹಿತ ಬೆಳಗಾವಿಯಿಂದ ಲೋಕಸಭೆ ಪ್ರವೇಶ ಮಾಡ್ತಿದ್ದ. ಆದರೆ ಇಲ್ಲಿ ಜಾರಕಿಹೊಳಿ ಸಹೋದರರು ದೊಡ್ಡ ಹರ್ಡಲ್ಸ್ಗಳನ್ನು ಕಟ್ಟಿದರು. ಅದರಲ್ಲಿ ಪ್ರಮುಖ ರಮೇಶ್ ಜಾರಕಿಹೊಳಿ. ಯಾವಾಗಲೂ ರಮೇಶ್ ಜಾರಕಿಹೊಳಿ ಹೆಬ್ಬಾಳ್ಕರ್ ಹಾವು ಮುಂಗುಸಿನ ಆಟ. ಈರ್ಷೆ ತಕ್ಕೊಳ್ಳೋದಿತ್ತಂದ್ರೆ ಇಲೆಕ್ಷನ್ದಾಗ ತಕ್ಕೊಳ್ಳೋದು. ಇದು ಮತದಾರನಿಗೆ ಮತ್ತು ಅಲ್ಲಿರುವ ಕೆಲವು ಕಾರ್ಯಕರ್ತರಿಗೆ, ಕಾರ್ಯಕರ್ತರ ಶಾಪ ಮೃಣಾಲ್ ಸೋಲಿಗೆ ಕಾರಣ ಅಂತೇಳಿ ರಮೇಶ್ ಜಾರಕಿಹೊಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಅಂಥೇಳಿ. ಇನ್ನದು ಆತ್ಮಾವಲೋಕನ ಮಾಡ್ಕೋಬೇಕು, ಯಾರಿಗೆ ಅನ್ಯಾಯ ಆಗೈತಿ, ಯಾರು ಅನ್ಯಾಯ ಮಾಡಿದರು, ಏನು ಇವ್ರ ಹೆಸರು ಹೇಳಿ ಇವರ ಬಾಲ ಬಡಕರು ಏನಾದರೂ, ಇವ್ರ ಹಿಂಬಾಲಕರು ಏನಾದರೂ ಮೇಡಮ್ಗೆ ಗೊತ್ತಿಲ್ಲದಂಗೆ ಏನಾದರೂ ಅನ್ಯಾಯ ಮಾಡಿದರ, ಇನ್ನು ಆತ್ಮಾವಲೋಕನ ಮಾಡ್ಕೋಬೇಕು. ಇದು ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೆ ಕಾರಣ. ಇನ್ನು ಮೂರನೇದು ತಗೋರಿ, ಜಗದೀಶ್ ಶೆಟ್ಟರ್ ಸಾಹೇಬರು ಹೆಂಗೆ ಗೆದ್ರು? ಜಗದೀಶ ಶೆಟ್ಟರ ಸಾಹೇಬರು ಹುಬ್ಬಳ್ಳಿಯಲ್ಲಿದ್ದಾಗ ಇಲ್ಲಿ ರೊಕ್ಕ ಭಾಳ ಹಂಚಾಕತ್ತಾರ್ರಿ, ಹೆಂಗ್ರಿ ಜಗದೀಶ್ ಶೆಟ್ಟರ ಸಾಹೇಬರ ಅಂತೇಳಿ ಒಬ್ಬರು ಬಿ ಜೆ ಪಿಯ ಕಾರ್ಯಕರ್ತ ಫೋನ್ ಮಾಡಿದಾಗ, ದುನಿಯಾದ ರೊಕ್ಕ ಹಂಚಲಿ, ನಾ ಆರಿಸಿ ಬರೋದು ಖಚಿತ, ಅಭಿಮಾನಿಗಳ ಬಲ ಐತಿ, ಜಾರಕಿಹೊಳಿ ಸಹೋದರರ ಶಕ್ತಿ ಐತಿ ಅಂತ ಹೇಳಿದ ಫೋನ್ ಸಹಿತ ನಮಗೆ ಬಂದು ತೋರಿಸಿದ ವ್ಯಕ್ತಿಗಳು ಅದಾರ.
ಜನ ಹಣಕ್ಕಾಗಿ ಮರಳಾಗುವುದಿಲ್ಲ, ನಿಮ್ಮ ದರ್ಪ ಮತ್ತು ನಿಮ್ಮ ಸರ್ವಾಧಿಕಾರಕ್ಕೆ ಯಾವಾಗಲೂ ಬೆಲೆ ಕೊಡುವುದಿಲ್ಲ. ಇಲ್ಲಿ ರಮೇಶ್ ಜಾರಕಿಹೊಳಿ ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ಗುಪ್ತ ಗುಪ್ತ ಅಡ್ಡಾಡಿ ಎಲ್ಲ ಮತಗಳ ಕ್ರೋಢೀಕರಣ ಮಾಡ್ಕೊಂಡು ಇವತ್ತು ಒಂದೂವರೆ ಲಕ್ಷ ಕೊಟ್ಟಿದ್ದು, ಅದರಲ್ಲಿ ಒಂದು ಲಕ್ಷ ಪಾಲು ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿದು. ಇದನ್ನು ಜಗದೀಶ್ ಶೆಟ್ಟರ್ ಸಾಹೇಬರು ಬಹಳ ಅವಲೋಕನ ಮಾಡ್ಕೊಂಡಾರ. ಇನ್ನು ಜಗದೀಶ್ ಶೆಟ್ಟರ್ ಸಾಹೇಬರು ಮಂತ್ರಿ ಆಗವ್ರು ಕೇಂದ್ರದಲ್ಲಿ ನೋಡ್ರಿ. ಇದೇ ಜಗದೀಶ್ ಶೆಟ್ಟರ್ ಒಂದು ಕಾರ್ಯಕ್ರಮದಲ್ಲಿ ಗೋಕಾಕದಲ್ಲಿ ಹೇಳ್ತಾರ, ನಾನು ಎಂ ಪಿ ಆಗಬೇಕಾದ್ರೆ ಈ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿಯ ಪ್ರಮುಖ ಆಶೀರ್ವಾದ ಇದ್ದರೆ ಮಾತ್ರ ನಾನು ಲೋಕಸಭೆ ಪ್ರವೇಶ ಮಾಡ್ತೀನಿ ಅಂತ ಹೇಳಿದ್ದು ಅದ ನೋಡ್ರಿ. ಹಿಂದಿನ ವಿಡಿಯೋಗಳು ತೆಗೆದು ನೋಡ್ರಿ. ಇದು ಜಗದೀಶ ಶೆಟ್ಟರ ಸಾಹೇಬರಿಗೆ ಪ್ಲಸ್. ಅದೇ ರೀತಿ ಮತ್ತೆ ಸೌದತ್ತಿ ಮುನವಳ್ಳಿಯಲ್ಲಿ, ರಾಮದುರ್ಗದಲ್ಲಿ, ಬೈಲುಂಗಲದಲ್ಲಿ ಪ್ರಮುಖ ಸಮುದಾಯದ ಧುರೀಣರಿಗೆ ಆದ ಅನ್ಯಾಯದ ಪಾಪ ಪ್ರಜ್ಞೆ ಕಾಡಾಕತ್ತಿತ್ತು. ಆ ಪಾಪ ಪ್ರಜ್ಞೆಯದ ಸಿಟ್ಟನ್ನು ಹೆಂಗೆ ತೊಡ್ಕೋಬೇಕು ಅನ್ನೋದು ಆ ಶಕ್ತಿ ತೋರಿಸಿಕೊಟ್ರಿ. ಆ ಶಕ್ತಿ ತೋರಿಸಿಕೊಟ್ಟ ತಕ್ಷಣ ಮತಗಳ ಕ್ರೋಢೀಕರಣ ಐವತ್ತೆರಡು ಸಾವಿರ ಹೆಚ್ಚಾತು, ಒಂದು ಲಕ್ಷದ ಐವತ್ತೆರಡು ಸಾವಿರ ಆಯಿತು. ಇನ್ನು ಯಾರಿಗೆ ನೋವಾಗಿತ್ತು ಅವರು ಶಾಸಕ ಆಗುವ ಅನ್ನುವ ಭರಾಟೆಯಲ್ಲಿ ತಯಾರಿ ಮಾಡಿಕೊಂಡಿದ್ದರು. ಆದರೆ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಅಸಮಾಧಾನದ ಕೂಗು ಸಹಿತ ಇತ್ತಲ್ರಿ. ಅವರು ಈ ಥರಾಗ ನಾವು ಒಂದು ಕೈ ನೋಡ್ತೀವಿ, ನಮ್ಮ ಉದ್ಯೋಗಗಳನ್ನ ಬದಿಗೊತ್ತಿ ಇವತ್ತು ರಾಜಕೀಯ ಬಂದು ಇಳಿದು ಇವತ್ತು ಗ್ರೌಂಡ್ ನೆಟ್ವರ್ಕ್ ಮಾಡ್ಕೊಂಡು ಜಗದೀಶ್ ಶೆಟ್ಟರ್ನ ಆರಿಸಿ ತರುವ ಸಲುವಾಗಿ ಪಣ ತೊಟ್ಟರು. ಇದೇ ಇವತ್ತು ಮೂರು ಪ್ರಶ್ನೆಗಳಿಗೆ ಉತ್ತರ ಕಡಕ ಜವಾರಿ ಕೊಡಾಕತ್ತಾನ. ಇನ್ನೂ ಭಾಳ ಹೇಳ್ಕೊತ ಹೋದ್ರೆ ಭಾಳ ವಿಸ್ತಾರ ಆಗತೈತಿ, ನಿಮಗೆ ಕೇಳಾಕು ಬೇಸರ ಆಕೈತಿ. ಅದರ ಸಲುವಾಗಿ ಮೂರು ಪ್ರಶ್ನೆಗಳು ಇವತ್ತು ಜಗದೀಶ ಶೆಟ್ಟರ ಗೆಲುವಿಗೆ ರಹಸ್ಯ ಯಾರು, ಇದೇ ಮೃಣಾಲ್ ಸೋಲಿಗೆ ಕಾರಣ ಏನು, ಪ್ರಿಯಾಂಕಾ ಜಾರಕಿಹೊಳಿಗೆ ಗೆಲುವಿಗೆ ರಣತಂತ್ರದ ಅವಕಾಶಗಳು, ಸತೀಶ್ ಮಾಡಿದ ಉದ್ದೇಶಗಳು ಏನು ಅನ್ನೋದು ಕಡಕ ಜವಾರಿ ಕಾಕ ಸವಿಸ್ತಾರವಾಗಿ ಹೇಳ್ಯಾನ. ಹಂಗಾದ್ರೆ ಕಡಕ ಜವಾರಿ ಕಾಕನ ನಂಬರ್ ಒನ್ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಫೇಸ್ಬುಕ್ದಾಗ ಆತ್ಮಾವಲೋಕನ ಮಾಡ್ಕೋರಿ. ಇನ್ನೂ ವಯಸ್ಸು ಭಾಳ ಐತಿ, ನಿರಾಶೆ ಆಗಬೇಡ್ರಿ. ರಾಜಕಾರಣ ಸೋಲು ಗೆಲುವು ಮುಖ್ಯಲ್ಲ, ಮತದಾರ ಪ್ರಭುಗಳ ಆಶೀರ್ವಾದ ಮತ್ತು ಮನಸ್ಸು ಗೆಲ್ರಿ ಮತ್ತು ಉನ್ನತ ಸ್ಥಾನಕ್ಕೆ ಹೋಗ್ತೀರಿ ಅನ್ನೋದು ಆಶೀರ್ವಾದದ ಭವಿಷ್ಯದೊಂದಿಗೆ ಈ ವಿಡಿಯೋವನ್ನು ಕೊನೆಗೊಳಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.